ಆಫೀಸರು ಎಲ್ಲ ಇಂಜಿನಿಯರ್ ಇದ್ದಂತ ಅವನು. ಹಾಗೆಲ್ಲ ಚಿನ್ನ ಬೆಳ್ಳಿ ಎಲ್ಲ ನಮ್ಮ ಮನೆಯಲ್ಲಿ ಹಳ್ಳಿಗಳಲ್ಲಿ ಇಟ್ಕೊಳ್ತಿದ್ರು ನಮ್ಮ ಫ್ಯಾಮಿಲಿಯಲ್ಲಿ. ಹಾಗೆಲ್ಲ ಬಂದು ವಸೂಲು ಮಾಡ್ಕೊಂಡು ಹೋದ್ರು. ಇಬ್ಳಿಗೆಲ್ಲ ತಂದು ನಮ್ಮ ತಾತ ಊಯ್ದ್ರಂತೆ. ಆಯ್ತು, ಯಾರು ಬಂದು ಎತ್ಕೊಂಡೋಗಿ ಎತ್ಕೊಂಡೋಗಿ ಅಂತ. ಆಗ ಕೊನೆಗೆ ನಮ್ಮ ತಂದೆ ಏನೋ ಪ್ರಯತ್ನ ಮಾಡೋದಂತೆ, ಬೇಡ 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 ಅಂತ. ಅವ್ರು ಕೇಳಲಿಲ್ಲ. ಅವನು ಇಂಜಿನಿಯರ್ BDO ಆಫೀಸಲ್ಲಿ, ನಮ್ಮ ತಾತ ತಾಲೂಕ್ ಬೋರ್ಡ್ ಮೆಂಬರು. ಅದಕ್ಕೆ ನಮ್ಮ ಅಪ್ಪಂಗೆ ಏನೋ ಮಾಡಿ ಛಲ, ನನ್ನ ಮಗನ ಇಂಜಿನಿಯರ್ ಮಾಡಬೇಕು ಅಂತ. ನಾನು ಇಂಜಿನಿಯರ್ ಆಗಕ್ಕೆ ಆಗ್ಲಿಲ್ಲ. ಕೊನೆಗೆ ಫೈನಲ್ ಇಯರ್ ಡಿಗ್ರಿ ಸ್ಟೂಡೆಂಟ್ ಇದ್ದಾಗಲೇ ನನಗೆ ಅಸೆಂಬ್ಲಿ ಟಿಕೆಟ್ ಕೊಟ್ಬಿಟ್ರು ದೇವೇಗೌಡರ ಮೇಲೆ ಎಲೆಕ್ಷನ್ ನಿಂತ್ಕೊಂಡು. ಸ್ಟೂಡೆಂಟ್ ಲೀಡರ್ಶಿಪ್ ಅಷ್ಟು ಬಹಳ ಸ್ಟ್ರಾಂಗ್ ಇತ್ತು ಅವತ್ತಿನ ಕಾಲದಲ್ಲಿ. ಸೊ ಹಂಗೆ ಕೊನೆಗೆ ನಾನಂತೂ ಇಂಜಿನಿಯರ್ ಆಗಲಿಲ್ಲ. ಕೊನೆಗೆ ಇಂಜಿನಿಯರಿಂಗ್ ಕಾಲೇಜ್ ಮಾಡಬೇಕು ಅಂತೇಳಿ ಕೊನೆಗೆ ಗ್ಲೋಬಲ್ ಅಕಾಡೆಮಿ ಆಫ್ ಟೆಕ್ನಾಲಜಿ ಮಾಡಿ ಒಂದು ಇಂಜಿನಿಯರಿಂಗ್ ಕಾಲೇಜ್ ಮಾಡ್ತಾ ಇದ್ದೀನಿ. ನೂರಾರು ಜನ ಇಂಜಿನಿಯರ್ಸ್ ತಯಾರು ಮಾಡ್ತಾ ಇದ್ದೀನಿ. ನನಗೆ MLA ಆಗ್ಬಿಟ್ಟೆ. ಬಹಳ ಚಿಕ್ಕ ವಯಸ್ಸಿಗೆ ಟಿಕೆಟ್ ಸಿಕ್ಬಿಡ್ತು. ಚಿಕ್ಕ ವಯಸ್ಸಲ್ಲೇ ಮಂತ್ರಿ ಆಗೋದೆ. 29 ವರ್ಷಕ್ಕೆಲ್ಲ ಮಂತ್ರಿ ಆಗ್ಬಿಟ್ಟೆ. 29-30 ವರ್ಷದೆಲ್ಲ ಮಿನಿಸ್ಟರ್ ಆಗ್ಬಿಟ್ಟೆ ನಾನು. ಈಗ 8ನೇ ಟರ್ಮ್ ಇದ್ದ ನಾನು ಅಸೆಂಬ್ಲಿಲಿ. 10 ಎಲೆಕ್ಷನ್ ಆಗಿದೆ, 9 ಅಸೆಂಬ್ಲಿ ಆಗಿದೆ, ಒಂದು ಪಾರ್ಲಿಮೆಂಟ್ ಆಗಿದೆ. ಸೊ ಅಸೆಂಬ್ಲಿಲಿ ಭಾಷಣ ನೋಡ್ತಾ ಇದೆ. ಒಂದ್ ಕಡೆ ವೀರೇಂದ್ರ ಪಾಟೀಲ್ರು, ಒಂದ್ ಕಡೆ ರಂಗನಾಥ್, ಒಂದ್ ಕಡೆ YK Ramaiah, ಒಂದ್ ಕಡೆ ರಾಮಕೃಷ್ಣ ಹೆಗಡೆ, ನಂಜೇಗೌಡರು, ಒಂದ್ ಕಡೆ AK ಸುಬ್ಬಯ್ಯನವ್ರ ಕಾಟ, ನಾಣಯ್ಯನವರು ಎಲ್ಲ ನೋಡ್ತಾ ಇದೆ. ನಾನು ಏನ್ ಮಾಡೋದು, ಓದ್ಲಿಲ್ಲ, ಕಾಲೇಜಲ್ಲಂತೂ ಓದ್ಲಿಲ್ಲ, ತಲೆ ಸೀಳೋದು 3 ಅಕ್ಷರ ಬರ್ಲಿಲ್ಲ. ಇವತ್ತೇನ್ ಮಾತಾಡ್ತಾ ಇದ್ದೀನಿ, ನಾನು ಅನುಭವದಲ್ಲಿ ಮಾತಾಡ್ತಾ ಇದ್ದೀನಿ, not an education. But ಕೊನೆಗೆ experience also makes man perfect. ಕೊನೆಗೆ ನಾನಂತೂ ಲಾಯರ್ ಆಗಲಿಲ್ಲ, ನನ್ನ ಮಗನಾರ ಲಾಯರ್ ಮಾಡ್ಬೇಕು ಅಂತ ಈಗ ಲಾಯರ್ ಕೆಲಸಕ್ಕೆ ನನ್ನ ಮಗನ ಲಾಯರ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀನಿ ಲಾಯರ್ಗಳು, ನಾವೆಲ್ಲ ಚೇರ್ ಬಡ್ದಾಡ್ತಾ ಇದೀವಿ, ನಿಮ್ ಚೇರೇ ಬೇಡ ಅಂತ ಕೂತಿದ್ದೀರಿ, ಬಂದ್ ಚೇರೆಲ್ಲ ಕೂತ್ಕೊಂಡ್ರಪ್ಪ. ಚೇರ್ ಸಿಕ್ಕಿದೆ ಕಷ್ಟ, ಅದನ್ನ ಸಿಕ್ಕಿದಾಗ ಟಪ್ಪರ್ ಬಂದು ಕೂತ್ಕೊಳ್ಳೋದು ಕಲಿಯಬೇಕು ನೀವೆಲ್ಲ. ನೋಡಿದ್ರೆ ನೀವು ಬಹಳ ತ್ಯಾಗಿಗಳ ತರ ಕಾಣ್ತಾ ಇದ್ದೀರ. ಎಷ್ಟೊಂದು ಚೇರು ಒಳ್ಳೆ ಫಸ್ಟ್ ಕ್ಲಾಸ್ ಭವನ ಎಲ್ಲ ಮಾಡೋರೆ ಎಲ್ಲ. ಆಪರ್ಚುನಿಟಿ ಸಿಗೋದು ಬಹಳ ಕಷ್ಟ. ಆಪರ್ಚುನಿಟಿ ಸಿಕ್ಕಿದಾಗ ತಾವೆಲ್ಲ ಉಪಯೋಗಿಸ್ಕೊಳ್ಬೇಕು, ಮಾಡಿ ಸಾಧನೆ ಮಾಡ್ಲೇಬೇಕು ಅಂತ.
ನಾನು ಹಿಂದೆ ಸೆಂಟ್ರಲ್ ಜೈಲಿಂದ ಬಂದಾಗ, ತಿಹಾರ್ ಜೈಲಿಂದ ಈಚೆ ಬಂದಾಗ ಯಾಕೆ ಹೋದೆ ಏನು ಹೋದೆ ಅಂತ ಇಲ್ಲೇನು ಹೇಳಕ್ ನೆಸೆಸಿಟಿ ಇಲ್ಲ. It is all political, ನಿಮಗೂ ಗೊತ್ತಿದೆ. ಈಚೆ ಬಂದಾಗ ಒಂದು ಮಾತು ಹೇಳಿದೆ ಪ್ರೆಸ್ ಕಾನ್ಫರೆನ್ಸ್ ಮಾಡ್ಬಿಟ್ಟು, ಈಗೂ ಬಹಳ ಜನ ಕೋಟ್ ಮಾಡ್ತಾರೆ. By birth I am an agriculturist, by profession I am a businessman, by choice I am an educationist, by passion I am a politician ಅಂತ ಒಂದು ಮಾತು ಹೇಳಿದೆ. ಹಂಗೆ ಇವತ್ತು ನಾನು ರಾಜಕಾರಣನ ಮಾಡಲೇಬೇಕು ಅಂತೇಳಿ ಬಹಳ ಚಿಕ್ಕ ವಯಸ್ಸಲ್ಲೇ ಸ್ಕೂಲಲ್ಲಿದ್ದಾಗೇನೆ ಒಬ್ಬ MLA ಆಗಬೇಕು ಅಂತ ತೀರ್ಮಾನ ಮಾಡಿ, ಸಂಕಲ್ಪ ಮಾಡಿ, ಹೋರಾಟ ಮಾಡಿಕೊಂಡು ಒಬ್ಬ ಸ್ಟೂಡೆಂಟ್ ಲೀಡರ್ ಆಗಿ ಇಲ್ಲಿವರೆಗೂ ಬೆಳ್ಕೊಂಡು ನಾನು ಬಂದಿದ್ದೀನಿ. ಇಟ್ರು ನನ್ನ ಹೆಸರು ಚಿಕ್ಕ ಹುಡುಗನಲ್ಲಿ ಕೆಂಪೇಗೌಡ ಅಂತ ಇಟ್ರು. ಕೊನೆಗೆ ಆಗ ನಿಜಲಿಂಗಪ್ಪನವ್ರು ಚೀಫ್ ಮಿನಿಸ್ಟರ್ ಅಂತೆ, ಒಂದು ಶಿವಾನಂದಮೂರ್ತಿ ಅಂತ ಒಂದು ದೇವಸ್ಥಾನ ಇದೆ, ಅಲ್ಲಿಗೆ ಹರಕೆ ಮಾಡಿಕೊಂಡು ಕೊನೆಗೆ ಶಿವಕುಮಾರ್ ಅಂತ ಇಟ್ರು. ಸೊ ಹಂಗೆ ಏನೇನೋ ಇದೆ. ಇವತ್ತು ಕೆಂಪೇಗೌಡರು ನಮ್ಗೆ ಆವತ್ತಿನ ಕಾಲದಲ್ಲಿ ನಮ್ಮ ಗೌಡ್ರು ಹೇಳ್ದಂಗೆ ಬಹಳ ಉದಾರ ಮನಸ್ಭಾವದಿಂದ ಇವತ್ತು ಈ ನಗರವನ್ನು ಕಟ್ಟಿ ನಿಮ್ಗೆ ನಮ್ಗೆಲ್ಲ ಒಂದು ದೊಡ್ಡ ಆಶ್ರಯ ಮಾಡಿದ್ದಾರೆ. ಅವ್ರು ಒಂದು ಹೇಳಬೇಕು, ಕೃತಜ್ಞತಾ ಮನೋಭಾವ ಇಟ್ಕೊಳ್ಬೇಕು ಅಂತ ಅವ್ರು ಹೇಳಿದ್ರು. ಅಂದ್ರೆ ಅರ್ಥ, if you forget the root you will not get the fruit ಅಂತ. ಸೊ ಅಲ್ಟಿಮೇಟ್ಲಿ ನೀವೇನು ಫ್ರೂಟ್ ಅನ್ನ ಇಟ್ಕೊಂಡು ನೆನ್ಪಿಟ್ಕೊಂಡಿರ್ತೀರಿ, ಉಪಕಾರ ಸ್ಮರಣೆ ಇಟ್ಕೊಂಡಿರ್ತೀರಿ ಬೆಂಗಳೂರು ನಗರಕ್ಕೆ ಅಂತ. ನಾನು ಹಿಂದೆ ಯಾವಾಗ ಒಂದು ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿದ್ದಾಗ ಒಂದು ಮಾತು ಹೇಳಿದ್ದೆ. ಇವರು ನಮ್ಮ ಕುವೆಂಪು, ರಾಷ್ಟ್ರ ಕುವೆಂಪುರವರ ಏನು ಗೀತೆ ಇದೆಯಲ್ಲ, ಅದನ್ನ ನಮ್ಮ ನಾಡುಗೀತೆ ಮಾಡಿದ್ರು ನಾವು, ಮೇಡ್ ನಾಡುಗೀತೆ. ಅದಾದ್ಮೇಲೆ ಕರೆದು ಬಂದಾಗ you should remember 4 Ks in Karnataka ಅಂತ. ಒಂದು ಕೆಂಪೇಗೌಡ ಬಿಲ್ಡ್ ಬೆಂಗಳೂರು, ಒಂದು Kengal Hanumanthaiah who built Vidhana Soudha and made ಕರ್ನಾಟಕಕ್ಕೆ ಬೆಂಗಳೂರು ಕ್ಯಾಪಿಟಲ್. ನಂಬರ್ 3 ಕುವೆಂಪುರವರು ಜ್ಞಾನಪೀಠ ಅವಾರ್ಡ್ ತೆಗೆದುಕೊಂಡು ನಮ್ಗೊಂದು ಲಿಟ್ರೇಚರ್ಗೆ ಒಂದು ದೊಡ್ಡ ಶಕ್ತಿ ಕೊಟ್ಟು ಇವತ್ತು ಅವರ ನಾಡಗೀತೆ ಶಾಂತಿಯ ತೋಟ ಅಂತ ಇದನ್ನು ನಾವು ಬಿಂಬಿಸ್ತಾ ಇದೀವಿ. ಮತ್ತೊಂದು ಬೆಂಗಳೂರಿನ ಇಂಟರ್ನ್ಯಾಷನಲ್ ಮ್ಯಾಪ್ಗೆ ತೆಗೆದುಕೊಂಡು ಬಂದು ವಿಕಾಸಸೌಧನ ಕಟ್ಟಿ ಇನ್ನೊಂದು ಮಾಡಿದಂತ ಎಸ್.ಎಂ. ಕೃಷ್ಣ. ಈ 4 ಕೇನ ನೀವು ನೆನೆಸ್ಕೊಳ್ಬೇಕು ಅಂತ ಅವತ್ತಿನ ಕಾಲದಲ್ಲಿ. ಇಲ್ಲಾಂದ್ರೆ ದಾವಣಗೆರೆಲ್ಲ ಹೆಡ್ ಕ್ವಾರ್ಟರ್ಸ್ ಆಗೋದು. ಸೊ ಇಲ್ಲಿಗೆ ಬರೋರು ಯಾರು ವಾಪಸ್ ಹೋಗೋಕೆ ಗಿರಾಕಿಗಳಿಲ್ಲ, ಅಲ್ಲಿಂದ ಬರೋರು ಅಷ್ಟೇ. ಹಿಂದೆ ಕೋರ್ಟ್ ಇತ್ತಲ್ಲ, ಈ ಧಾರವಾಡ ಕೋರ್ಟು, ಗುಲ್ಬರ್ಗ ಕೋರ್ಟ್.
ಸಮಗ್ರವಾಗಿರ್ಬೇಕಾದ್ರೆ, ಪರಿಪೂರ್ಣವಾಗಿರ್ಬೇಕಾದ್ರೆ ಇವಿರ್ಬೇಕು. ಗುಡಿ, ಮನುಷ್ಯನಿಗೆ ಧಾರ್ಮಿಕತೆ ಇರಬೇಕು, ದೈವ ಭಕ್ತಿ ಇರಬೇಕು, ದೈವ ಭೀತಿ ಇರಬೇಕು. ಅದಕ್ಕೆ ಗುಡಿ, ಕೆರೆ ಸಮೃದ್ಧವಾಗಿ ನೀರಾವರಿ ಆಗಬೇಕು, ಕುಡಿಯಕ್ಕೆ ನೀರು ಸಿಗ್ಬೇಕು, ಉದ್ಯಾನ ಸೌಂದರ್ಯ, ಕೋಟೆ ಭದ್ರತೆ. ಇಲ್ಲಿ ಎಷ್ಟು ದೊಡ್ಡ ಸೇತುವೆಗಳನ್ನ, ಎಷ್ಟು ದೊಡ್ಡ ರಸ್ತೆಗಳನ್ನ, ಎಷ್ಟು ದೊಡ್ಡ ಕಟ್ಟಡಗಳನ್ನ ಕಟ್ಟಿದ್ದೀರಿ ಅನ್ನೋದು ಅಷ್ಟೇ ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ಕ್ರೆಡಿಬಲ್ ಸಿಸ್ಟಮ್.